ನಾವು ಮನೆಯಲ್ಲಿ ಇಲ್ಲಿ, ಹೊರಗಡೆ ಹುಲಿ.
ಈ ಸ್ಟೇಡಿಯಂಗೆ ಒಂದು ಭೂತ🔥ಕೋಲ ಮಾಡ್ಸಿದ್ರೆ ಸರಿ ಆಗುತ್ತೆ. ಇಲ್ಲಿ ಗ್ರಾಚಾರ ಹಿಡಿದ್ಬಿಟ್ಟಿದೆ ಸ್ಟೇಡಿಯಂಗೆ.
Very sad, very disappointed. All home matches we are losing. I don't know.
ತುಂಬಾ ಬೇಜಾರಾಯ್ತು. ಒಳ್ಳೆ ಮ್ಯಾಚು ಕಳ್ಕೊಂಡ್ಬಿಟ್ರು. ಗೆಲ್ಬೋದಾಗಿತ್ತು ಸ್ವಲ್ಪ. One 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 twenty five one thirty ವರೆಗೆ ಹೊಡೆದಿದ್ರೆ ಗೆಲ್ಲುವಂತ ತುಂಬಾ ಒಳ್ಳೆ ಅವಕಾಶ ಇತ್ತು. ಬೌಲಿಂಗ್ ಪಿಚ್ ಇತ್ತು. ಇವರು ಒಳ್ಳೆ ಚೆನ್ನಾಗಿ ಬೌಲಿಂಗ್ ಮಾಡಿದ್ರು. ಬಟ್ ಇವರು ಬ್ಯಾಟಿಂಗ್ ಆಡದೇ ಇರೋದ್ರಿಂದ ತುಂಬಾ ನಿರಾಸೆ ಆಯ್ತು ಇವತ್ತು.
ಯಾವ ಕಪ್ಪು ಇಲ್ಲ, ಏನು ಇಲ್ಲ. ನೆಕ್ಸ್ಟ್ ವರ್ಷ ಬೆಂಗಳೂರಲ್ಲಿ ಗೆಲ್ಲೋದು ಇಲ್ಲ.
ಅಲ್ಲ, ಯಾಕೆ ಮ್ಯಾಚ್ ಸೋತ್ರು?
ಇರ್ಲಿ, ಪರವಾಗಿಲ್ಲ, ಎಲ್ಲ ದೇವ್ರಿಗೆ ಕೊಡ್ತಾವ್ರೆ. ನೆಕ್ಸ್ಟ್
ಸ್ಕೋರ್ ಇರಲಿಲ್ಲ.
ಮ್ಯಾಚ್ ಬಗ್ಗೆ ಏನನ್ಸ್?
ಚೆನ್ನಾಗ್ ಆಡಿದ್ರು, ಚೆನ್ನಾಗಿ ಡಿಫೆಂಡ್ ಮಾಡಕ್ ಟ್ರೈ ಮಾಡಿದ್ರು, ಅದು ಆಗ್ಲಿಲ್ಲ.
R C B Sunday will win for sure.
Wow, what a match. We lost, but we won.
ಒಳ್ಳೆ ಮ್ಯಾಚ್. ಇನ್ನ ಒಂದು twenty thirty run score ಇದ್ದಿದ್ರೆ good match, good try.
R C B has changed me as a person now to hide my face and walk around.
Hello, Punjab. We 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 are supporting Punjab.
Tim David ಒಬ್ನೇ ಚೆನ್ನಾಗಿ ಆಡಿದಾಣ.
ಯಾರು?
Tim David.
Tim David.
ಬೇಜಾರಾಯ್ತು.
ಬೇಜಾರ.
ಬೇಜಾರಾಯ್ತು.
ಬೇಜಾರ.
ಪಂಜಾಬ್ ಅಲ್ಲಿ ಹೊಡಿತೀವಿ, ಪಂಜಾಬ್ ಅಲ್ಲಿ ಹೊಡಿತೀವಿ.
Very disappointed. Next, maybe next match.
ಒಂದೇ ದಿನ ಅಷ್ಟೇ ಬಾಕಿ ಇರೋದು. ನಾಳೆ ನಾಳೆ ಹೊಡಿತೀವಿ, ನಾಳೆ ನಾಳೆ ಹೊಡಿತೀವಿ. फिर भी अच्छा कंपटीशन दिया.
ठीक है.
ಬೆಂಗಳೂರಲ್ಲಿ ಆಡಿದ್ರೆ ಗೆಲ್ಲಲ್ಲ.
ಇಲ್ಲ ಆಡಿದ್ರೆ ಮಾತ್ರ ಗೆಲ್ಲೋದಿಲ್ಲ. ಹೊಡೆದ್ರು, ಬಟ್ ಜಸ್ಟ್ ಮಿಸ್ ಇಂದ ಸೋತವ್ರು ಅಷ್ಟೇ. ನೆಕ್ಸ್ಟ್ ಟೈಮ್ ಗೆಲ್ತೇ ಗೆಲ್ತಾರ ನಮ್ ಬೆಂಗಳೂರು.
ಭಾನುವಾರ ಮ್ಯಾಚ್ ಇದೆಯಲ್ಲ, ಗೆಲ್ತಾರೆ?
ಭಾನುವಾರ ಗೆಲ್ತಾರೆ ಸರ್, ಪಕ್ಕ ಗೆಲ್ತಾರೆ.
Three thirty P M.
Next time.
Next Sunday match ಬಗ್ಗೆ ಏನ್ ಹೇಳ್ತೀರಾ ಸರ್?
ಮ್ಯಾಚ್ ಬಗ್ಗೆ ಹೇಳೋಣ ಸೋತ್ಮೇಲೆ.
ಬ್ಯಾಟಿಂಗ್ ಆಡ್ಲಿಲ್ಲ, ಭಾರಿ ತೊಂದರೆ ಆಯ್ತು ಅವ್ರಿಗೆ. ಸಡನ್ ಆಗಿ ಮಳೆ ಬಂದು ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಅವ್ರಿಗೂ ಒಂದ್ ಸ್ವಲ್ಪ ಟೆನ್ಷನ್ ಇತ್ತು. ಸಡನ್ ಆಗಿ ಹೊಡಿಯಕ್ ಹೋದ್ರು, ಬೇಗ ಬೇಗ ಔಟ್ ಆದ್ರು. ಆ, ಭಾರಿ ತೊಂದರೆ ಆಯ್ತು.
ಬೌಲರ್ಸ್ ಫಾಲ್ಟ, ಬ್ಯಾಟರ್ಸ್ ಫಾಲ್ಟ ನಮ್ ಕಡೆ?
ಇಲ್ಲ, ಬ್ಯಾಟರ್ಸ್.
ಇವತ್ತು ಇವತ್ತು
ಬ್ಯಾಟರ್ಸ್ ಪ್ರಾಬ್ಲಮ್ ಆಗಿತ್ತು. ಇದು ಮಳೆ ಬಂದಿದ್ದು ಅವ್ರಿಗೆ ಭಾರಿ ಟೆನ್ಷನ್ ಆಗಿ ಬೇಗ ಹೊಡಿಯಕ್ ಹೊಡೆದ್ರು, ಬೇಗ ಔಟ್ ಆದ್ರು.
ಈ ಸತಿ ಕಪ್ ನಮ್ದೇ ಆಗ್ಬೇಕಾಗಿತ್ತು. ಮೂರ್ ಸತಿ ನಮ್ಮ ಹೋಮ್ ಟೌನ್ ಗೆದ್ದಿದೀವಿ. ನೆಕ್ಸ್ಟ್ ಟೈಮ್ ಪಕ್ಕ home town C S K ಜೊತೆ ಗೆದ್ದೇ ಗೆದ್ದಿತೀವಿ.
ಯಾಕೆ ಹೋಮ್ ಗ್ರೌಂಡ್ ಅಲ್ಲಿ ಪದೇ ಪದೇ ಸೋಲ್ತಿದ್ದಾರೆ ಆರ್ ಸಿ ಬಿ?
ಗೊತ್ತಾಗ್ತಲ್ಲ, ಎಲ್ಲಾರು ದೃಷ್ಟಿ ಅನ್ಸುತ್ತೆ. ಎಲ್ಲಾರು ಲೈಕ್ ಆರ್ ಸಿ ಬಿ ಗೆದ್ದಿದ್ದೆ ಗೆದ್ದಿದ್ದೆ ಅಂತ ಹೋಮ್ ಟೌನ್ ಅಲ್ಲಿ ಅನ್ಕೋತಾನೆ ಇರ್ತೀವಲ್ಲ, ಅದೆಲ್ಲಾರು ದೃಷ್ಟಿ ಸೇರಿ ಲೈಕ್ ಎಲ್ಲಾರು ಕೂಡ ಅಟ್ಲೀಸ್ಟ್ ಒಂದ್ ಇಪ್ಪತ್ತು ರನ್ ಎಕ್ಸ್ಟ್ರಾ ಹೊಡ್ಬಿಟ್ಟಿದ್ದು ಅಕಸ್ಮಾತ್ ನಾವು ಗೆದ್ದಿತಾ ಇದ್ವಿ ಇವತ್ತು. Well played R C B, ಈ ಸತಿ ಗೆದ್ದೆ.
ಬ್ಯಾಟರ್ಸ್ ಅಥವಾ ಬೌಲರ್ಸ್, ಇವತ್ತು ಯಾರ ಕಡೆ ಇಂದ ನೀವು?
ಆಬ್ವಿಯಸ್ಲಿ ಬೌಲರ್ಸ್ ಗೆಲ್ಬೇಕು ಆಕ್ಚುಲಿ ಆಗಿ. ಬ್ಯಾಟರ್ಸ್ಗಳು like almost like ninety six, like ninety four, ninety five, six, ಅದೇನು ಒಳ್ಳೆ ರನ್ ಏನಿಲ್ಲ. ಬಟ್ ಬೌಲರ್ಸ್ ಕಂಟ್ರೋಲ್ ಮಾಡಿದ್ದು, ತುಂಬಾ ಚೆನ್ನಾಗಿ ಕಂಟ್ರೋಲ್ ಮಾಡಿದ್ರು. ಇನ್ನೊಂದು ಎರಡು ಓವರ್ ಅಟ್ಲೀಸ್ಟ್ ಏನ್ ಹೇಳ್ತಲ್ವಾ, ಒಂದು ಟ್ವೆಂಟಿ ರನ್ಸ್ ಎಕ್ಸ್ಟ್ರಾ ಇದ್ಬಿಟ್ಟಿದ್ರೆ ಪಕ್ಕ ಆರ್ ಸಿ ಬಿ ಗೆಲ್ತಾರೆ ಸರ್.
ಬ್ಯಾಟಿಂಗ್ ಸ್ವಲ್ಪ ಫೇಲ್ಯೂರ್ ಅಷ್ಟೇ. ಬ್ಯಾಟಿಂಗ್ ಬ್ಯಾಟಿಂಗ್ ಫೇಲ್ಯೂರ್ ಆಗಿರೋದ್ರಿಂದ ಸೋಲ್ಲಿಕ್ಕೆ ಕಾರಣ. ಬಿಟ್ರೆ ಒಳ್ಳೆ ಬೌಲಿಂಗ್ ಮಾಡಿದ್ರು. ಒಂದು ಎಕ್ಸ್ಟ್ರಾ ಒಂದು twenty five to thirty runs ಆಗಿದ್ದಿದ್ರೆ guarantee ನಾವು ಗೆಲ್ತಾ ಇದ್ವಿ.
I think it was an amazing match. The way that the R C B fought till the last over, it was just amazing.
Of course, uh, yeah, if we could have been a little more tougher on the bowling side, I think we could have been much more closer to the match and probably we could have won it. But then uh, it's okay. We always support R C B the way they are. But then uh, looking forward for the coming matches. Uh, high hopes on uh, Virat and Salt, hoping to win this cup.